ಒಂದು. ಭಾರತದ ಅತಿ ಹಳೆಯ ಶಾಸ್ತ್ರೀಯ ನೃತ್ಯ ಯಾವುದು? ಎ ಕಥಕ್, ಬಿ ಭರತನಾಟ್ಯಂ, ಸಿ ಒಡಿಸಿ, ಡಿ ಕುಚಿಪುಡಿ. ಉತ್ತರ ಬಿ ಭರತನಾಟ್ಯಂ. ಎರಡು. ಕಥಕ್ ನೃತ್ಯವು ಯಾವ ರಾಜ್ಯದಲ್ಲಿ ಉಗಮಿಸಿದೆ? A Uttar Pradesh, B Punjab, C Rajasthan, D Madhya Pradesh. ಉತ್ತರ ಅ ಉತ್ತರ ಪ್ರದೇಶ. ಮೂರು. ಕುಚಿಪುಡಿ ಯಾವ ರಾಜ್ಯದಲ್ಲಿ ಪ್ರಸಿದ್ಧ? A Tamil Nadu, B Andhra Pradesh, C Kerala, D Odisha. ಉತ್ತರ ಬಿ ಆಂಧ್ರ ಪ್ರದೇಶ. ನಾಲ್ಕು. ತ್ರಿಭಂಗಿ ಭಂಗಿ ಯಾವ ನೃತ್ಯಕ್ಕೆ ಸಂಬಂಧಿಸಿದೆ? ಎ ಒಡಿಸಿ, ಬಿ ಕಥಕ್, ಸಿ ಭರತನಾಟ್ಯಂ, ಡಿ ಮಣಿಪುರಿ. ಉತ್ತರ ಅ ಒಡಿಸಿ. ಐದು. ಕಥಕಳಿ ನೃತ್ಯ ಯಾವ ರಾಜ್ಯದಲ್ಲಿ ಪ್ರಸಿದ್ಧ? A Kerala, B Karnataka, C Tamil Nadu, D Assam. ಉತ್ತರ ಅ ಕೇರಳ. ಆರು. ಮೊಹಿನಿಯಾಟಂ ನೃತ್ಯವನ್ನು ಹೆಚ್ಚಾಗಿ ಯಾರು ಪ್ರದರ್ಶಿಸುತ್ತಾರೆ? ಎ ಪುರುಷರು, ಬಿ ಮಹಿಳೆಯರು. ಉತ್ತರ ಬಿ ಮಹಿಳೆಯರು. ಏಳು. ಮಣಿಪುರಿ ನೃತ್ಯ ಯಾವ ಧರ್ಮದ ಆಧಾರದ ಮೇಲೆ ಬೆಳೆದಿದೆ? ಎ ಬೌದ್ಧ, ಬಿ ವೈಷ್ಣವ, ಸಿ ಜೈನ, ಡಿ ಶೈವ. ಉತ್ತರ ಬಿ ವೈಷ್ಣವ. ಎಂಟು. ಸತ್ರಿಯ ನೃತ್ಯವನ್ನು ಪರಿಚಯಿಸಿದ ಸಂತ ಯಾರು? A Shrimanta Shankaradeva, B Tyagaraja, C Kanakadasa, D Basavanna. ಉತ್ತರ ಅ ಶ್ರೀಮಂತ ಶಂಕರದೇವ. ಒಂಬತ್ತು. ಛೌ ನೃತ್ಯದ ಶೈಲಿಗಳು ಯಾವ ರಾಜ್ಯಗಳಲ್ಲಿ ಕಂಡುಬರುತ್ತವೆ? ಎ ಜಾರ್ಖಂಡ್, ಒಡಿಶಾ, ಪಶ್ಚಿಮ ಬಂಗಾಳ, ಬಿ ಬಿಹಾರ, ಅಸ್ಸಾಂ, ಮಣಿಪುರ, ಸಿ ಕೇರಳ, ಕರ್ನಾಟಕ, ತಮಿಳುನಾಡು, ಡಿ ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ. ಉತ್ತರ ಅ ಜಾರ್ಖಂಡ್, ಒಡಿಶಾ, ಪಶ್ಚಿಮ ಬಂಗಾಳ. ಹತ್ತು. ಭರತನಾಟ್ಯ ಪುನರುಜ್ಜೀವನಕ್ಕೆ ಕಾರಣರಾದವರು ಯಾರು? A Pandit Birju Maharaj, B Rukmini Devi Arundale, C Vempati Chinna Satyam, D Sonal Mansingh. ಉತ್ತರ ಬಿ ರುಕ್ಮಿಣಿ ದೇವಿ ಅರುಂಡೇಲ್. ಹನ್ನೊಂದು. ಕಥಕ್ ನೃತ್ಯದ ಪ್ರಸಿದ್ಧ ಕಲಾವಿದ ಯಾರು? A Pandit Birju Maharaj, B Guruvayurappan, C Kalamandalam Kalyanikuttyamma, D Zaveri ಸಹೋದರಿಯರು. ಉತ್ತರ ಅ ಪಂಡಿತ್ ಬಿರ್ಜು ಮಹಾರಾಜ್. ಹನ್ನೆರಡು. ಒಡಿಸಿಯ ಪ್ರಸಿದ್ಧ ಗುರು ಯಾರು? ಎ ವೆಂಪಟಿ ಚಿನ್ನ ಸತ್ಯಂ, ಬಿ ಗುರು ಕೆಲುಚರಣ್ ಮಹಾಪಾತ್ರ, ಸಿ ಸೋನಲ್ ಮಾನ್ಸಿಂಗ್, ಡಿ ಯಮಿನಿ ಕೃಷ್ಣಮೂರ್ತಿ. ಉತ್ತರ ಬಿ ಗುರು ಕೆಲುಚರಣ್ ಮಹಾಪಾತ್ರ. ಹದಿಮೂರು. ಮಣಿಪುರಿ ಶಾಸ್ತ್ರೀಯ ನೃತ್ಯಕ್ಕೆ ಸಂಬಂಧಿಸಿದ ಪ್ರಸಿದ್ಧ ಕಲಾವಿದರು ಯಾರು? ಎ ರುಕ್ಮಿಣಿ ದೇವಿ, ಬಿ ಜಾವೇರಿ ಸಹೋದರಿಯರು, ಸಿ ಕಲಾಮಂಡಲಂ ಕಲ್ಯಾಣಿಕುಟ್ಟಿಯಮ್ಮ, ಡಿ ಸೋನಲ್ ಮಾನ್ಸಿಂಗ್. ಉತ್ತರ ಬಿ ಜಾವೇರಿ ಸಹೋದರಿಯರು. ಹದಿನಾಲ್ಕು. ಮೊಹಿನಿಯಾಟಂ ಪುನರುಜ್ಜೀವನಕ್ಕೆ ಕಾರಣರಾದವರು? A Kalamandalam Kalyanikuttyamma, B Yamini Krishnamurthy, C Sonal Mansingh, D Vempati Chinna Satyam. ಉತ್ತರ ಅ ಕಲಾಮಂಡಲಂ ಕಲ್ಯಾಣಿಕುಟ್ಟಿಯಮ್ಮ. ಹದಿನೈದು. ಯಮಿನಿ ಕೃಷ್ಣಮೂರ್ತಿ ಯಾವ ಯಾವ ನೃತ್ಯಗಳಲ್ಲಿ ಪ್ರಸಿದ್ಧರು? ಎ ಭರತನಾಟ್ಯ ಮತ್ತು ಒಡಿಸಿ, ಬಿ ಭರತನಾಟ್ಯ ಮತ್ತು ಕುಚಿಪುಡಿ, ಸಿ ಕಥಕ್ ಮತ್ತು ಮಣಿಪುರಿ, ಡಿ ಕುಚಿಪುಡಿ ಮತ್ತು ಮೊಹಿನಿಯಾಟಂ. ಉತ್ತರ ಬಿ ಭರತನಾಟ್ಯ ಮತ್ತು ಕುಚಿಪುಡಿ. ಹದಿನಾರು. ಕುಚಿಪುಡಿಯ ಪ್ರಸಿದ್ಧ ಗುರು ಯಾರು? ಎ ವೆಂಪಟಿ ಚಿನ್ನ ಸತ್ಯಂ, ಬಿ ಸೋನಲ್ ಮಾನ್ಸಿಂಗ್, ಸಿ ರುಕ್ಮಿಣಿ ದೇವಿ, ಡಿ ಪಂಡಿತ್ ಬಿರ್ಜು ಮಹಾರಾಜ್. ಉತ್ತರ ಅ ವೆಂಪಟಿ ಚಿನ್ನ ಸತ್ಯಂ. ಹದಿನೇಳು. ಸೋನಲ್ ಮಾನ್ಸಿಂಗ್ ಯಾವ ನೃತ್ಯಗಳಲ್ಲಿ ಪ್ರಸಿದ್ಧರು? ಎ ಭರತನಾಟ್ಯ ಮತ್ತು ಒಡಿಸಿ, ಬಿ ಕಥಕ್ ಮತ್ತು ಕುಚಿಪುಡಿ, ಸಿ ಒಡಿಸಿ ಮತ್ತು ಮಣಿಪುರಿ, ಡಿ ಮೊಹಿನಿಯಾಟಂ ಮತ್ತು ಕಥಕಳಿ. ಉತ್ತರ ಅ ಭರತನಾಟ್ಯ ಮತ್ತು ಒಡಿಸಿ. ಹದಿನೆಂಟು. ಭಕ್ತಿ ಚಳವಳಿಯ ಪ್ರಭಾವದಿಂದ ಅಭಿವೃದ್ಧಿಯಾದ ನೃತ್ಯ ಯಾವುದು? A ಕುಚಿಪುಡಿ, B ಕಥಕ್, C ಒಡಿಸಿ, D ಮೊಹಿನಿಯಾಟಂ. ಉತ್ತರ ಅ ಕುಚಿಪುಡಿ. ಹತ್ತೊಂಬತ್ತು. ಕೇರಳದ ಶಾಸ್ತ್ರೀಯ ನೃತ್ಯಗಳಲ್ಲಿ ಯಾವುದು ಸೇರಿದೆ? ಎ ಕಥಕಳಿ ಮತ್ತು ಮೊಹಿನಿಯಾಟಂ, ಬಿ ಯಕ್ಷಗಾನ ಮತ್ತು ಡೊಳ್ಳು ಕುಣಿತ, ಸಿ ಗರ್ಬಾ ಮತ್ತು ಡಾಂಡಿಯಾ, ಡಿ ಬಿಹು ಮತ್ತು ಜುಮುರ. ಉತ್ತರ ಅ ಕಥಕಳಿ ಮತ್ತು ಮೊಹಿನಿಯಾಟಂ. ಇಪ್ಪತ್ತು. ನೃತ್ಯದಲ್ಲಿ ಮುಖವಾಡ ಬಳಕೆ ಹೆಚ್ಚು ಇರುವ ಶಾಸ್ತ್ರೀಯ ನೃತ್ಯ ಯಾವುದು? A ಕಥಕಳಿ, B ಭರತನಾಟ್ಯಂ, C ಒಡಿಸಿ, D ಮಣಿಪುರಿ. ಉತ್ತರ ಅ ಕಥಕಳಿ. ಇಪ್ಪತ್ತೊಂದು. ಮಣಿಪುರಿ ಶಾಸ್ತ್ರೀಯ ನೃತ್ಯವು ಪ್ರಸಿದ್ಧವಾಗಿರುವ ರಾಜ್ಯ ಯಾವುದು? A Manipur, B Mizoram, C Assam, D Sikkim. ಉತ್ತರ ಅ ಮಣಿಪುರ. ಇಪ್ಪತ್ತೆರಡು. ಕಥಕ್ ಯಾವ ಘರಾನೆಗೆ ಪ್ರಸಿದ್ಧ? ಎ ಲಕ್ನೌ ಘರಾನ, ಬಿ ದಿಲ್ಲಿ ಘರಾನ, ಸಿ ಜಯಪುರ ಘರಾನ, ಡಿ ಎಲ್ಲ. ಉತ್ತರ ಡಿ ಎಲ್ಲ. ಇಪ್ಪತ್ಮೂರು. ಭರತನಾಟ್ಯ ಉಗಮವಾದ ಸ್ಥಳ ಯಾವುದು? A Tamil Nadu, B Andhra Pradesh, C Kerala, D Karnataka. ಉತ್ತರ ಅ ತಮಿಳುನಾಡು. ಇಪ್ಪತ್ನಾಲ್ಕು. ಶಾಸ್ತ್ರೀಯ ನೃತ್ಯಗಳನ್ನು ಎಷ್ಟು ಅಧಿಕೃತವಾಗಿ ಗುರುತಿಸಲಾಗಿದೆ? ಎ ಆರು, ಬಿ ಎಂಟು, ಸಿ ಹತ್ತು, ಡಿ ಹನ್ನೆರಡು. ಉತ್ತರ ಬಿ ಎಂಟು. ಇಪ್ಪತ್ತೈದು. ಕಲಾಕ್ಷೇತ್ರ ಸಂಸ್ಥೆ ಯಾವ ನೃತ್ಯಕ್ಕೆ ಸಂಬಂಧಿಸಿದೆ? A ಭರತನಾಟ್ಯಂ, B ಒಡಿಸಿ, C ಕಥಕ್, D ಕುಚಿಪುಡಿ. ಉತ್ತರ ಅ ಭರತನಾಟ್ಯಂ.
ಈ video ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಡ್ರೀಮ್ ಡೆಸಲ್ ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಉದ್ಧರಣ.